Hi friends, welcome back to my channel.
Hi.
Love you.
ಇವತ್ತು December twenty fifth Christmas day. ಇವತ್ತು ಮಾಲ್ಗಳಲ್ಲಿ ಚೆನ್ನಾಗಿ ಲೈಟಿಂಗ್ಸ್ ಹಾಕಿ ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ. ಅದನ್ನು ನೋಡೋಣ ಅಂತ ನಾವು ಹೋಗ್ತಾ ಇದ್ದೀವಿ. ನೈಟ್ ಟೈಮಲ್ಲಿ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ, ನೋಡ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನಾವು ಇವಾಗ ಹೋಗ್ತಾ ಇದ್ದೀವಿ. ನನ್ನ ಮಗನಿಗೆ ಹಾಡು ಹೇಳ್ಬೇಕಂತೆ. ಅವನಿಗೆ ಈ ಹಾಡಂದರೆ ತುಂಬ ಇಷ್ಟ. ಮನೇಲೂ ಕೂಡ ಕೇಳ್ತಾ ಇರ್ತಾನೆ ಈ ಹಾಡು ಹಾಕು ಅಂತ.
ಲಾಲಿ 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 ಲಾಲಿ, ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಹಾಲ್ಗಿನ್ನಿ ಕೃಷ್ಣನಿಗೆ ಹಾಲ್ಜೇನ ಲಾಲಿ, ಜಗವಾಳು ಸ್ವಾಮಿಗೆ ಪದಮಾಲಿ ಲಾಲಿ, ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಲಾಲಿ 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 ಲಾಲಿ.
ಸೊ ಈಗಲೂ ಕೂಡ ಹಾಡು ಹೇಳು ಅಂತ ಹೇಳ್ತಾ ಇದ್ದಾನೆ, ಅದಕ್ಕೋಸ್ಕರ ಹಾಡು ಹೇಳ್ತಾ ಇದ್ದೀನಿ ಅಷ್ಟೇ.
ನೀನು ಹೇಳು, ನೀನು ಹೇಳ್ಬೇಕು ನನ್ನ ಜೊತೆ. ಅಯ್ಯೋ ಫೋನು ನಮಗೆ.
ಆನ್ the way ಹೋಗ್ತಾ ಚರ್ಚ್ ಇತ್ತು. ಆ ಚರ್ಚ್ ಮುಂದೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ತುಂಬ ರಶ್ ಇತ್ತು, ತುಂಬ ಜನ ಸೇರಿದ್ರು. ರೋಡಂತೂ ಫುಲ್ಲು ಟ್ರಾಫಿಕ್ ಇತ್ತು. ನೋಡಲಿಕ್ಕೆ ನೈಟ್ ಟೈಮಲ್ಲಿ ಚೆನ್ನಾಗಿರುತ್ತೆ ಅಂತೇಳಿ ನಾವು ಈವ್ನಿಂಗಲ್ಲಿ ಹೋದ್ವಿ. ಆದರೆ ಆ ಮಾಲಿಂದ ಒಂದು ಕಿಲೋಮೀಟ್ರ್ ಹಿಂದೆಯೇ ಫುಲ್ಲು ಟ್ರಾಫಿಕ್ ಇತ್ತು. ಅಬ್ಬಾ, ನಿಜವಾಗ್ಲೂ ಗಾಡಿಗಳೇ ಮೂವ್ ಮೂವ್ ಆಗ್ತಿರ್ಲಿಲ್ಲ, ಅಷ್ಟು ರಶ್ ಇತ್ತು, ಅಷ್ಟು ಟ್ರಾಫಿಕ್ ಇತ್ತು ರೋಡು ಫುಲ್ಲು. ನೀವೇ ನೋಡಿ ಎಷ್ಟು ರಶ್ ಇದೆ, ಎಷ್ಟು ಕಾರ್ಗಳಿದೆ ಅಂತ. ನಾವೀಗ ಹೋಗ್ತಿರೋದು ಬೆಂಗಳೂರಿನ ಯಲಹಂಕದಲ್ಲಿರುವ MALL of ASIA. ಈ ಒಂದು ಮಾಲ್ಗೆ ನಾವೀಗ ಹೋಗ್ತಾ ಇದ್ದೀವಿ. ನಾವೀಗ ಪಾರ್ಕಿಂಗ್ ಹೋಗ್ತಾ ಇದ್ದೀವಿ. ಕಾರ್ನ ಪಾರ್ಕ್ ಮಾಡಿ ಆಮೇಲೆ ನಾನು ಬಂದು ನಿಮಗೆ ಫ್ರಂಟ್ನ ತೋರಿಸ್ತೀನಿ. ಇದು ಪಾರ್ಕಿಂಗ್ ಹೋಗುವಂಥ ಸ್ಥಳ. ಇಲ್ಲೂ ಕೂಡ ಅಷ್ಟೇ ತುಂಬ ರಶ್ ಇದೆ, ತುಂಬ ಕಾರ್ಗಳಿದ್ದಾವೆ. ಕಾರ್ನ ಪಾರ್ಕ್ ಮಾಡಿ ನಾವು ಮಾಲ್ ಒಳಗಡೆ ಬಂದ್ವಿ.
ಪಿಲಿಯೋ ಅಂತ ಪಿಲಿಯೋ. ಹಾಂ, ಹೋಗೋಣ. ಮೇಲ್ ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್.
ಅಲ್ಲಿ ಲೈಟ್ ಮುಂದೆ ಇಲ್ಲ, ಅದು ಲೈಟ್ ಚೆನ್ನಾಗಿತ್ತು.
ಹಾಂ,
ಮಾಲಂತೂ ನೋಡೋದಕ್ಕೆ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ.
ಮುಂದೆ ಹೋಗೋಣ ಬಾ, ಮುಂದೆ ಮುಂದೆ ಮುಂದೆ.
ಈವರೆಗೂ ನಾನು ನೋಡೇ ಇರಲಿಲ್ಲ ಇಷ್ಟು ದೊಡ್ಡ ಮಾಲನ್ನು. ನಾನಿದೇ ಫಸ್ಟು ಇಷ್ಟು ದೊಡ್ಡ ಮಾಲನ್ನ ನೋಡಿದ್ದು. ಅಷ್ಟು ದೊಡ್ಡ ಮಾಲು ನನಗಂತೂ ತುಂಬ ಖುಷಿಯಾಯಿತು ನೋಡಲಿಕ್ಕೆ. ಬಟ್ ಈ ಮಾಲನ್ನ ಫುಲ್ ಪೂರ್ತಿ ನೋಡಬೇಕು ಅಂತಂದರೆ ಒಂದು ದಿನ ಬೇಕಾಗುತ್ತೆ ಅನಿಸುತ್ತೆ ನನಗೇನು. ಅಷ್ಟು ದೊಡ್ಡದಾಗಿದೆ ಈ ಮಾಲ್.
ಚೆನ್ನಾಗಿ ಮಾಡೋಣ.
ಅನಿ, ಹಿತೇಶು, ಟೀ ಶರ್ಟ್ ಬಿಡು ನೀಟಾಗಿ. ಬಾ ಬಾ, ಮುಂದೆ ಹೋಗೋಣ ಬನ್ನಿ ಮುಂದೆ. ಹಾ ಹಾ ಬಾ.
ಐಶು,
ವಾ, ಚೆನ್ನಾಗೈತೆ. ಏ ನವಿ ನೋಡಲಿ ಏನ್ ಮಾಡ್ತಿದ್ದಾನೆ ಅಂತ.
ಬಿಡು ಬಿಡು, ನಮಗೆ ಬಿಡು, ನಮಗೆ ಬಿಡು.
ಅಮ್ಮ ನವಿ ಬಿಡ್ಸು,
ನೈಯುತ್ತೆ ಬಿಡು ನಮಗೆ.
ಬೇಡ ಹೋಗು, ನನ್ನ ಹತ್ರ ಮಾತಾಡ್ಬೇಡ. ನವಿ ಅವ್ನು ಸಾರಿ ಕೇಳ್ತಾನೆ ಮಾಡೋಣ.
ನಾನು ಮಾಮೂಲಿ ಗಿಡ ಅನ್ಕೊಂಡೆ, ಎಲ್ಲ ಇದು ಪ್ಲಾಸ್ಟಿಕ್.
ಇಲ್ಲಿ ಕುತ್ಕೊಂಡು ಫೋಟೋ ತೊಗೊಳಕ್ಕೆ ಚೆನ್ನಾಗಿತ್ತು ಅಂತೇಳಿ ಕೆಲವೊಂದು ಫೋಟೋಗಳನ್ನ ಕೂಡ ತೊಗೊಂಡ್ವಿ ಇಲ್ಲಿ. ನಾನು ವೀಡಿಯೋನ ಫಾಸ್ಟ್ ಮಾಡಿದ್ದೀನಿ, ಯಾಕಂದರೆ ಫುಲ್ ವೀಡಿಯೋ ತೋರಿಸ್ತೀನಿ ಅಂತ ಹೇಳಿದ್ರೆ ತುಂಬ ಲೆಂತಿ ಆಗಿಬಿಡುತ್ತೆ ವೀಡಿಯೋ, ತುಂಬ ದೊಡ್ಡದಾಗ್ಬಿಡುತ್ತೆ ಅಂತೇಳಿ ಸ್ವಲ್ಪ ಫಾಸ್ಟ್ ಮಾಡಿಕೊಂಡು ನಾನು ವೀಡಿಯೋ ತೋರಿಸ್ತಾ ಇದ್ದೀನಿ. ನಾನು ಮೇಯ್ನಾಗಿ ನಾನು ನೋಡಬೇಕಾಗಿರೋದು ಫ್ರಂಟಲ್ಲಿ ಅದು ಕ್ರಿಸ್ಮಸ್ ಟ್ರೀಗೆ ಡೆಕೋರೇಷನ್ ಮಾಡಿರ್ತಾರೆ, ಮತ್ತು ಅಲ್ಲಿ ಮುಂದೆ ಫ್ರಂಟಲ್ಲಿ ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ, ಅದನ್ನು ನೋಡಬೇಕು ಅಂತ. ಅದಕ್ಕೋಸ್ಕರ ಇದನ್ನೆಲ್ಲ ಫಾಸ್ಟ್ ಮಾಡಿದ್ದೀನಿ, ಅದನ್ನು ನಾನು ನಿಮಗೆ ತೋರಿಸ್ತೀನಿ.
ಇದು ಗರ್ಲ್ಸ್. ಅನಿಶು ಯಾಕೆ?
ಏನಮ್ಮ ನಡೀಕಾಗಲ್ಲ. ಈಗ ಬರ ಈಗ ಬರ. ಅದು ಇಲ್ಲಿ ನೋಡು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾ ಹೌದು ಹೌದು ಹೌದು, ಈಗ ಕಾಣಿಸ್ತಾ ಇದೆ. ಏನ್ ತಗೊಳ್ಳಿ ಇದನ್ನ ಎಷ್ಟ್ ಚೆನ್ನಾಗಿದೆ ನೋಡು.
ಕ್ರಿಸ್ಮಸ್ ಟ್ರೀನ ನೋಡೋಣ ಅಂತ ನಾವು ಫ್ರಂಟಿಗೆ ಬಂದ್ವಿ. ಅಲ್ಲಿ ಬಂದಮೇಲೆ ನಂಗೆ ನಿಜವಾಗ್ಲೂ ತುಂಬ ಬೇಜಾರಾಯಿತು. ಯಾಕಂದರೆ ಲೈಟ್ಸ್ ಎಲ್ಲ ಆಫ್ ಮಾಡಿಬಿಟ್ಟಿದ್ದಾರೆ. ಆಗಿನ್ನೂ ಇನ್ನೂ ಒಂಬತ್ತು ಗಂಟೆ ಇನ್ನೂ ಹಾಗೇ ಇರಲಿಲ್ಲ ಅನಿಸುತ್ತೆ, ಆಗಲೇ ಲೈಟ್ಸ್ ಎಲ್ಲ ಆಫ್ ಮಾಡಿಬಿಟ್ಟಿದ್ರು. ನನಗಂತೂ ತುಂಬ ಬೇಜಾರಾಯಿತು, ಏನಪ್ಪ ಅಷ್ಟು ದೂರದಿಂದ ಬಂದು ನೋಡೋಣ ಅಂತ, ಇಲ್ಲಿ ನಾವೇನು ಮೇನಾಗಿ ನೋಡಬೇಕು ಅಂದ್ಕೊಂಡಿದ್ವೋ ಅದನ್ನೇ ನೋಡೋಕ್ಕಾಗಿಲ್ವಲ್ಲ ಅಂತ ತುಂಬ ಡಿಸಪಾಯಿಂಟ್ ಆಯಿತು. ನಾವು ಕೇಳಿದ್ವಿ, ಯಾಕೆ ಲೈಟ್ಸ್ ಎಲ್ಲ ಆಫ್ ಮಾಡಿಬಿಟ್ಟಿದ್ದೀರಾ, ಇಷ್ಟು ಬೇಗ ಆಫ್ ಮಾಡಿಬಿಟ್ಟಿದ್ದೀರಾ ಅಂತ. ಅದಕ್ಕೆ ಅವ್ರು ಹೇಳಿದ್ರು ತುಂಬ ಕ್ರೌಡ್ ಆಗಿದೆಯಂತೆ, ಅದಕ್ಕೋಸ್ಕರ ಆಫ್ ಮಾಡಿದ್ದಾರೆ ಅಂತ ಹೇಳಿದ್ರು. ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ಆನ್ ಮಾಡ್ತಾರೆ ಅಂತ ಹೇಳಿದ್ರು. ಆಮೇಲೆ ನಂಗೆ ಸ್ವಲ್ಪ ಖುಷಿ ಆಯಿತು, ಸರಿ ಬಿಡು ಹೋಗ್ಲಿ ನೋಡೋಣ, ಮುಂದೆ ನೋಡ್ತಿರೋಣ ಬೇರೆ ಏನಾದರೂ, ಆಮೇಲೆ ಲೈಟ್ ಆನ್ ಮಾಡಿದ್ಮೇಲೆ ಇದನ್ನೆಲ್ಲ ನೋಡೋಣ ಅಂದ್ಕೊಂಡು ನಾವು ಅಲ್ಲೇ ಸ್ವಲ್ಪ ಹೊತ್ತು ಓಡಾಡಿದ್ವಿ. ಹಾಗೂ ಕತ್ತೆನಲ್ಲಿ ಕೆಲವೊಂದು ಫೋಟೋಗಳನ್ನ ತೊಗೊಂಡ್ವಿ, ಹಾಗೆ ವೀಡಿಯೋಸ್ನ ಮಾಡ್ಕೊಂಡ್ವಿ.
ಸ್ಟೆಪ್ಸ್ ಇದೆ ಅನ್ದು. ಮತ್ತೆ ಆನ್ ಮಾಡ್ತಾರಂತ ಮಾಡಿರೋದೇ ಫೋಟೋ ತಗೊಳಕ
ಜಾಸ್ತಿ ಜನ ಇದಾಗ್ಬಿಡ್ತಾರಲ್ಲ.
ಅಲ್ಲ, ಸ್ವಲ್ಪ ಹೊತ್ತಾದ್ರೂ ಮಾಡ್ಬೋದು. ಫೋಟೋ ಎಲ್ಲ ತಗೋತಾರೆ ಅಂತ ಆಫ್ ಮಾಡ್ಸೋರು ಅಂತ.
ಹೌದಾ?
ಬಾ ಬಾ ಅಲ್ಲಿ ಬನ್ನಿ ಹೋಗಿ. ಏನಮ್ಮ
ಕಾಲಿನ.
ಇರಿ ಇರಿ.
ಬಂದ್ಬಿಟ್ಟಾ ಬಂದ್ಬಿಟ್ಟಾ? ಬಿಡವನ್ನ.
ಸಾಕು ಬಾ ಈಗ.
ಅಲ್ಲಿ ನೋಡೋರೆಲ್ಲ ಮುಟ್ಬೇಡಿ ಅಂತ ಹಾಕೋರು, ನೀವು ನೋಡೋರೆಲ್ಲ ತಿರುಗಿಸ್ತಾ ಇದ್ದೀರಿ.
ನಾ ಅದೇ ನಂಗೆ ಗೊತ್ತಿಲ್ಲ, ಈಗ ನೋಡ್ದೆ ನಾನು.
ಲೈಟ್ಸ್ನ ಆನ್ ಮಾಡೋವರೆಗೂ ಸ್ವಲ್ಪ ಹೊತ್ತು ಅಲ್ಲೇ ಓಡಾಡಿಕೊಂಡು ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡಿದ್ವಿ.
ಹೋಗೋಣ ಬಾ ಹಂಗೆ. ಬಾರೆ, ಮುಟ್ಬಾರ್ದು ಅದೆಲ್ಲ. ಬಾರೋ ಹರೀಶು. ಅನಿ.
ಕಾಣಿಸ್ತಾ ಇಲ್ವಾ? ಅಬ್ಬ ಅಬ್ಬ, ಕಾಣಿಸ್ತಾ ಇಲ್ವಂತ ಅವನಿಗೆ. ಅಯ್ಯೋ, ನೀನು ಹೋಗ್ಲಿ, ಎತ್ಕೊಂಡು ತೋರಿಸ್ತೀನಿ.
ಮುಟ್ಟಬಾರ್ದು.
ತುಂಬ ಟೈಮ್ ಅಲ್ಲೇ ತಿರುಗಾಡ್ಕೊಂಡು ಅದನ್ನೆಲ್ಲ ನೋಡಿದ್ವಿ. ಆದರೂ ಎಷ್ಟು ಅಂತ ಓಡಾಡೋದಲ್ಲೇ, ಯಾಕೋ ಲೈಟ್ ಆನ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ ಅಂದ್ಕೊಂಡು ಕೇಳೋಣ ಅಂದ್ಬಿಟ್ಟು ಹೋಗಿ ಮತ್ತೆ ಸೆಕ್ಯೂರಿಟಿನ ಕೇಳಿದ್ವಿ. ಅವರು ಇಲ್ಲ ಮೇಡಮ್ ಇವತ್ತು ಆನ್ ಮಾಡಲ್ಲ, ಇವತ್ತು ಇಷ್ಟೇ ಒಂಬತ್ತು ಗಂಟೆಗೆ ಕ್ಲೋಸ್ ಮಾಡಿಬಿಟ್ವಿ ಅಂತ ಹೇಳಿದ್ರು. ಅಲ್ಲ ಸರ್, ನಾವು ತುಂಬ ದೂರದಿಂದ ಬಂದಿದ್ದೀವಿ, ನೀವು ಹೀಗೆ ಮಾಡಿದ್ರೆ ನಾವೇನು ಮಾಡೋದು, ಅಷ್ಟು ದೂರದಿಂದ ಬಂದಿದ್ದೀವಿ, ಸ್ವಲ್ಪ ಹೊತ್ತು ಆನ್ ಮಾಡಿ ಅಂತಲೂ ಕೇಳಿದ್ವಿ. ಇಲ್ಲ, ತುಂಬ ಜನ ಇದ್ದಾರೆ, ತುಂಬ ಕ್ರೌಡ್ ಆಗ್ತಾಯಿದೆ, ನಾಳೆ ಬನ್ನಿ ಅಂತ ಹೇಳಿದ್ರು. ಪದೇ ಪದೇ ಹೋಗಲಿಕ್ಕೆ ಅದೇನು ಇಲ್ಲಿದೆಯಾ, ತುಂಬ ದೂರ ಇದೆ. ಆದ್ದರಿಂದ ಸರಿ ಇನ್ನೇನು ಮಾಡೋದು, ನಾವು ಹೊರಟ್ಬಿಡೋಣ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಲೈಟ್ ಆನ್ ಮಾಡಿದ್ರು. ಲೈಟಿಂಗ್ಸ್ ವೀಡಿಯೋನ ನಾನು ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ, ಯಾಕಂದರೆ ವೀಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ ಅಂತೇಳಿ ಇಲ್ಲಿ ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.